ಹರೇ ಶ್ರೀನಿವಾಸ. ವೃಶ್ಚಿಕ ರಾಶಿ ವರ್ಷ ಭವಿಷ್ಯ ಹೇಗಿರುತ್ತೆ ನೋಡೋಣ. ಈ ವೃಶ್ಚಿಕ ರಾಶಿಯವರಿಗಂತೂ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಳಜಿನ ವಹಿಸಬೇಕಾಗುತ್ತೆ. ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಏರುಪೇರು ಆಗುವಂತ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ. ಮತ್ತೆ ಅದರ ಜೊತೆಗೆ ವೃತ್ತಿ ಜೀವನದಲ್ಲಿ ಸಾಕಷ್ಟು ಒಳ್ಳೆಯ ಅವಕಾಶಗಳು ಲಭ್ಯ ಆಗುತ್ತೆ. ಆದ್ರೆ ಅಲ್ಲಿ ಎಲ್ಲೋ ಒಂದು ಕಡೆ ಅಭಿವೃದ್ಧಿಯ ಹತ್ರ ಹಿನ್ನಡೆ ಉಂಟಾಗುವಂಥದ್ದಿರುತ್ತೆ. ಯಾಕಂದ್ರೆ ಒಳ್ಳೊಳ್ಳೆ ಅವಕಾಶ ಬರುತ್ತೆ, ಇನ್ವೆಸ್ಟ್ಮೆಂಟ್ ಮಾಡುವಂತವ್ರು ಸಿಗ್ತಾರೆ, ಅಥವಾ ಹೊಸದಾಗಿ ಏನಾದ್ರೂ ಪ್ರಾರಂಭ ಮಾಡುವಂಥದ್ದು ಮುನ್ನಡೆ ಉಂಟಾಗುವಂಥದ್ದಿರುತ್ತೆ. ಆದ್ರೆ ಪ್ರಾರಂಭ ಮಾಡಿರೋದ್ರಲ್ಲಿ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಸಮಸ್ಯೆಗಳನ್ನ ಎದುರಿಸುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಮತ್ತೆ ಅದರ ಜೊತೆಗೆ ಕೆಲವೊಂದು ಕೆಲಸದ ವಿಚಾರದಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟಂತಹ ಪ್ರಯತ್ನದಲ್ಲಿ ಏನಾದ್ರೂ ಇದ್ದೀರಾ, ಅದರ ಜೊತೆಗೆ ಕೆಲಸದಲ್ಲಿ ಸಹ ಹಿನ್ನಡೆ ಆಗುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಕೆಲವೊಂದು ವೀಸಾ ಇಂತಹ ಸಮಸ್ಯೆಗಳು, ವಿದೇಶದಲ್ಲಿ ಹೋಗಿ ಕೆಲಸವನ್ನು ಮಾಡುವಂತವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಇನ್ನು ರಾಜಕೀಯದಲ್ಲಿ ಇರುವಂತವ್ರಿಗಂತೂ ಬಹಳ ಅಭಿವೃದ್ಧಿಯ ಅತ್ತ ಸಾಗುವಂತ ಸಾಧ್ಯತೆ ಬಹಳಷ್ಟು ಇರುತ್ತೆ. ಯಾಕಂತ ಹೇಳಿದ್ರೆ ರಾಜಕೀಯದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೆ ರವಿ ಸೂರ್ಯ ಗ್ರಹವನ್ನ ನೋಡ್ತೀವಿ, ಮತ್ತೆ ಶುಕ್ರ ಗುರು ಬಲವನ್ನ ನಾವು ನೋಡುವಂತದ್ದಿರುತ್ತೆ. ಪ್ರಾರಂಭದಲ್ಲಿ ಜನ್ಮಾಪಿ ಗುರು ಇರೋದ್ರಿಂದ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ ಹೊರತು ಕೆಲಸಗಳು ಸರಾಗವಾಗಿ ನಡೀತಾ ಇರುತ್ತೆ. ಮತ್ತೆ ಆರ್ಥಿಕ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಸ್ಯೆಗಳು ಉಂಟಾಗುವಂತ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಇನ್ನು ರಾಜಕೀಯದಲ್ಲಿ ಇರುವಂತವರಿಗೆ ಹಿತಶತ್ರುಗಳ ಕಾಟ ಹೆಚ್ಚಾಗಿ ಕಾಡುವಂತ ಸಾಧ್ಯತೆ ಇರೋದ್ರಿಂದ ಆದಷ್ಟು ಪರಿಹಾರ ಅಂತ ನಾವು ನೋಡೋಕೋದ್ರೆ ಇಡೀ ವರ್ಷ ಕಾಲಭೈರವನ ಆರಾಧನೆ, ಅಷ್ಟಮಿ ತಿಥಿ ಅಥವಾ ಅಮಾವಾಸ್ಯೆಯ ತಿಥಿ ಎಂದು ಕಾಲಭೈರವನ ಆರಾಧನೆ ಮಾಡ್ಕೊ ಬರೋದ್ರಿಂದ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅಕ್ಟೋಬರ್ ನಂತರ ಏನಾಗುತ್ತೆ, ಮದುವೆ ವಿಚಾರದಲ್ಲಿ ಏನಾದ್ರೂ ಪ್ರಯತ್ನದಲ್ಲಿ ಇದ್ದೀರಾ, ಮದುವೆ ವಿಚಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ ಅಥವಾ ಪ್ರಮೋಷನ್ ಸಿಗ್ತಾ ಇಲ್ಲ ಅಥವಾ ವರ್ಗಾವಣೆ ವಿಚಾರದಲ್ಲಿ ಅನುಕೂಲ ಆಗ್ತಾ ಇಲ್ಲ ಅನ್ನುವಂಥವ್ರಿಗೂ ಸಹ ಅಕ್ಟೋಬರ್ ನಂತರ ಅಭಿವೃದ್ಧಿಯತ್ತ ಸಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಸಹ ಹನುಮಂತನ ಆರಾಧನೆ ಮಾಡ್ಕೋಬಹುದು ಅಥವಾ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯತ್ತ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ.